ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕಾಳಿದಾಸನ ಪ್ರಮುಖ ಕೃತಿಗಳಲ್ಲಿ ಒಂದಾಗಿರುವಂತಹ ಋತುಸಂಹಾರದ ಕುರಿತಾಗಿ ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇದೊಂದು ಮಧ್ಯಮ ಉದ್ದದ ಪದ್ಯ ಅಂತ ಹೇಳಿ ಇದನ್ನು ಪರಿಗಣಿಸಲಾಗುತ್ತೆ. ಈ ಕಾವ್ಯವು ಭಾರತದಲ್ಲಿರುವಂತಹ 6 ಋತುಗಳಿಗೆ ಅನುಸಾರವಾಗಿ ಈ ಒಂದು ಋತು ಸಂಹಾರವನ್ನು ಬರೆಯಲಾಗಿದೆ ಅಂತ ಹೇಳಿ ಹೇಳ್ತಾರೆ. ಆ ಋತುಗಳು ಅಂತಂದರೆ ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು ಹಾಗೂ ವಸಂತ ಋತುಗಳನ್ನು ಈ ಒಂದು ಮಹಾಕಾವ್ಯ ಪರಿಗಣಿಸಿಕೊಂಡು ಅದನ್ನ ಬರಿತಾ ಹೋಗಲಾಗಿದೆ ಅಂತ ಹೇಳಿ ಹೇಳಲಾಗತ್ತೆ. ಆದರೆ ಎಷ್ಟೋ ಜನ ವಿದ್ವಾಂಸರು ಈ ಋತು ಸಂಹಾರವನ್ನು ಕಾಳಿದಾಸ ಬರೆಯೋದಕ್ಕಿಂತ ಮೊದಲನೇ ಈ ಒಂದು ಕೃತಿಯನ್ನು ಬರೆಯಲಾಗಿತ್ತು ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಆದರೆ ಇಲ್ಲಿ ಋತು ಸಂಹಾರ ಅಂತಂದರೆ ಋತುಗಳ ಪ್ರದರ್ಶನ ಅನ್ನುವಂಥದ್ದು ಸರಿಯಾದ ಅನುವಾದ ಅಂತ ಹೇಳಿ ಒಂದಷ್ಟು ಜನ ವಿಮರ್ಶಕರು ಅಭಿಪ್ರಾಯವನ್ನು ಪಡ್ತಾರೆ. ಆದರೆ ಋತು ಸಂಹಾರ ಅಂತಂದರೆ ಋತುಗಳ ಹಾರ ಅಥವಾ ಋತುಗಳ ಮಿಶ್ರಣ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಇದರ ಜೊತೆಯಲ್ಲೇ ನಾವು ಇನ್ನಷ್ಟು ಮುಂದುವರೆದು ನೋಡ್ತಾ ಹೋಗೋದಾದರೆ ಈ ಕಾವ್ಯವು ಅನುಸ್ತವ ಛಂದ ರೂಪದಲ್ಲಿ ಇದನ್ನು ಬರೆಯಲಾಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಒಟ್ಟು ಇದರಲ್ಲಿ 144 ಚರಣಗಳು ಇದ್ದಾವೆ. ಪ್ರತಿಯೊಂದು ಚರಣಗಳು ಕೂಡ 4 ಸಾಲುಗಳನ್ನು ಒಳಗೊಂಡಿರುತ್ತೆ. ಪ್ರೇಮಿಗಳು ಭೂದೃಶ್ಯಗಳಿಗೆ ಅವರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದರ ಕುರಿತಾಗಿ ಈ ಒಂದು ಋತುಸಂಹಾರ ಕಾವ್ಯ ಮಾತನಾಡ್ತಾ ಹೋಗುತ್ತೆ. ಕೆಲವೊಮ್ಮೆ ದುರ್ಬಲ ಕಾವ್ಯಾತ್ಮಕ ಆಧಾರದ ಮೇಲೆ ಕರ್ತೃತ್ವವನ್ನು ಕೂಡ ಇಲ್ಲಿ ವಿವರಿಸುವುದು ಕೂಡ ನಮಗೆ ಕಾಣಲಿಕ್ಕೆ ಸಿಗತ್ತೆ. ಈ ಋತುಸಂಹಾರ ಮೂಲ ಪುಸ್ತಕ ಸಂಸ್ಕೃತದಲ್ಲಿ ಇದ್ರೂ ಕೂಡ ಆ ಒಂದು ಪುಸ್ತಕವನ್ನು ಸಾಕಷ್ಟು ಬೇರೆ ಬೇರೆ ಭಾರತೀಯ ಭಾಷೆಗಳಿಗೆ ಅನುವಾದವನ್ನು ಕೂಡ ಮಾಡಲಾಗಿದೆ. ಈ ಅನುವಾದಗಳನ್ನು ನಾವು ನೋಡ್ತಾ ಹೋದರೆ RS Pandit ಅನ್ನುವಂತಹ ವ್ಯಕ್ತಿ 1947ನೇ ಇಸ್ವಿಯಲ್ಲಿ ಇಂಗ್ಲೀಷಿಗೆ ಇದನ್ನು ಅನುವಾದ ಮಾಡ್ತಾರೆ. ಟಿ ಸದಾಶಿವ ಅಯ್ಯರ್ ಅನ್ನುವಂತಹವರು 1950ನೇ ಇಸ್ವಿಯಲ್ಲಿ ತಮಿಳಿಗೆ ಈ ಒಂದು ಋತು ಸಂಹಾರವನ್ನು ಅನುವಾದ ಮಾಡ್ತಾರೆ. ಧನಂಜಯ ಬೋರ್ಕರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇದನ್ನು ಮರಾಠಿಗೆ ಅನುವಾದ ಮಾಡ್ತಾರೆ. ಇದು 2012ನೇ ಇಸ್ವಿಯಲ್ಲಿ ಪ್ರಕಟಗೊಂಡಿದೆ. ಬನ್ನಂಜೆ ಗೋವಿಂದಾಚಾರ್ಯರು ಈ ಒಂದು ಋತುಸಂಹಾರ ಪುಸ್ತಕಗಳನ್ನು ಋತುಗಳ ಹಾರ ಅನ್ನುವಂತಹ ಒಂದು ಹೆಸರಿನಡಿಯಲ್ಲಿ ಈ ಒಂದು ಪುಸ್ತಕವನ್ನು ಕನ್ನಡಕ್ಕೆ ಕೂಡ ಭಾಷಾಂತರ ಮಾಡಿದ್ದಾರೆ. ಇದಿಷ್ಟು ಋತು ಸಂಹಾರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.